ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ ವಿವಿಧ ಸಂಘಟನೆಗಳ ಒಕ್ಕೂಟದಿಂದ ಅಥಣಿ ಬಂದ್ ಮಾಡಿ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಯಿತು. ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಕೇಂದ್ರ ಸಚಿವ ಅಮಿತ್ ಶಾ ಹೇಳಿಕೆಯನ್ನು ಖಂಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಲಾಗಿದೆ. ಇನ್ನು ವಿಜಯಪುರ ಬೆಳಗಾವಿಯ ರಾಷ್ಟ್ರೀಯ ಹೆದ್ದಾರಿ ತಡೆದು ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗುತ್ತಾ ಸಚಿವ ಅಮಿತ್ ಶಾ ಪ್ರತಿಕೃತಿಗೆ ಚಪ್ಪಲಿ ಹಾರ ಹಾಕಿ ಕೂಡಲೇ ಸಚಿವ ಸ್ಥಾನದಿಂದ ವಜಾಗೊಳಿಸುವಂತೆ ಒತ್ತಾಯಿಸಲಾಯಿತು. ಇನ್ನು ತಾಲೂಕಿನ ಹಲವು ಸಂಘಟನೆಗಳು ಹೋರಾಟದಲ್ಲಿ ಭಾಗಿಯಾಗಿದ್ದು, ಅಥಣಿ ಬಂದ್ ಹಿನ್ನೆಲೆಯಲ್ಲಿ ಪಟ್ಟಣದಲ್ಲಿ ಅಂಗಡಿ ಮುಂಗಟ್ಟುಗಳು, ವ್ಯಾಪಾರ ಮಳಿಗೆಗಳು ಸಂಪೂರ್ಣ ಬಂದ್ ಮಾಡಿ ಈ ಪ್ರತಿಭಟನೆಯನ್ನ ನಡೆಸಲಾಯಿತು.
ವಕೀಲ್ರ ಯಾರು ಮಾತಾಡ್ರಲ್ಲ ಹಂಗೆ.
ಇಲ್ಲಿ ಯಾರು ನಿಲ್ಬೇಡ್ರಿ. ಸರ್, ನೀವು ರೋಡ್ ಅಲ್ಲಿ ಸ್ವಲ್ಪ ಸರ್, ಇನ್ನ ಟೈಮ್ ಐತಿ.
ಬಸ್ ಬಸ್ ಬಸ್.
ಫೋಟೋದಾಗ ಬಿಡ್ರಿ ಅವರು ಪಾಪ.
ನಾವು ಈ ರಾಜ್ಯವಾಳಿದಂತವರು ನಾವು.
ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಭಾಷಣ ಮಾಡಿದ್ರು. ಅದಕ್ಕೆ ಅಮಿತ್ ಶಾ ಅವರು ಆದಷ್ಟು ಬೇಗ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಮತ್ತು ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ತಾವು ಕ್ಷಮೆಯನ್ನು ಕೇಳಬೇಕು. ಒಂದು ವೇಳೆ ತಮ್ಮ ಸಚಿವ ಸ್ಥಾನಕ್ಕೆ ಮತ್ತು ಕ್ಷಮೆ ಕೇಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಿಂದ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಮತ್ತು ಇದೇ ರೀತಿ ಪದೇ ಪದೇ ಆದ್ರೆ ನಾವು ಭೀಮಾ ಕೋರೆಗಾಂವ್ ಮತ್ತೆ ಪುನಃ ಆಚರಣೆ ಮಾಡ್ತೀವಿ ಅಂತ ಹೇಳಕ ಇಷ್ಟಪಡ್ತೀವಿ.
ಇವತ್ತು ಅಥಣಿ ಬಂದ್ ಕರೆಗೆ ಎಲ್ಲ ಸಮಾಜದವರು, ಎಲ್ಲ ಸಂಘಟನೆದವರು, ದಲಿತರು, ಮಹಿಳೆಯರು ಬಂದು ಎಲ್ಲರೂ ಇವತ್ತು ಅಥಣಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ವಿಷಯ ಅಂದ್ರೆ, ನಮ್ಮ ಬುದ್ಧಿವಂತ ಆದಂತ ಅಮಿತ್ ಶಾ ಅವ್ರು ಬುದ್ಧಿವಂತರೇ ಅವರು. ಯಾಕಂದ್ರೆ ನಮ್ಮಂತವ್ರನ್ನ ಎಬ್ಬಿಸ್ಲಕ್ಕಂದ್ರೆ ನಮ್ಗೆ ಎಬ್ಬಿಸ್ ಕೊಡ್ತಾರಂದ್ರೆ ಅವ್ರು ಬುದ್ಧಿವಂತರು. ಯಾಕಂದ್ರೆ ಹಿಂಗ್ ಒಗ್ಗಟ್ಟು ಆಗ್ತಿಲ್ಲಾಗಿದ್ವು. ಅಮಿತ್ ಶಾ ಅವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದ್ದು, ಅವಮಾನಕ್ಕೆ ಹೇಳಿಕಾರ ಮಾಡಿದ್ದು, ಅದು ತುಂಬಾ ಖಂಡನೀಯ. ಅದ್ರ ಸಲುವಾಗಿ ನಾವೆಲ್ಲ ದಲಿತರು, ಎಲ್ಲ ಅಲ್ಪಸಂಖ್ಯಾತರು, ಎಲ್ಲ ಹಿಂದುಳಿದವರು ಬಂದು ಇವತ್ತು ಅಮಿತ್ ಶಾ ಅವರು ರಾಜೀನಾಮೆಗೆ ಆಗ್ರಹ ಮಾಡಿ ಇವತ್ತು ಅಥಣಿ ಬಂದ್ ಕರೆ ಕೊಟ್ಟು ಉಗ್ರವಾದ ದೊಡ್ಡದಾದ ನಾವು ಹೋರಾಟ ಮಾಡಿ ನಾವು ಅಂಬೇಡ್ಕರ್ ಸರ್ಕಾರದಲ್ಲಿ ನಮ್ಮದು ಇವತ್ತ ಹೋರಾಟ ಮಾಡಿದೆವು. ಈ ಅಮಿತ್ ಶಾ ಅವರು ಇವತ್ತೆಲ್ಲ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಬರುವ ಒಂದು ಕಾಲಮಾನದಾಗ ನಾವು ದೊಡ್ಡದಾಗಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಎಲ್ಲ ನಮ್ಮ ನಾಯಕರ ಮುಖಾಂತರ ನಾ ಕೇಳ್ಕೊಳ್ತೇನೆ.
ಈ ಅಮಿತ್ ಶಾ ಅವರು ಕಾನೂನು ಮಂತ್ರಿ ಆಗಿದ್ದು ಭಾರತ ಸಂವಿಧಾನದಿಂದ, ಆ ಸಂವಿಧಾನ ಅರ್ಥಕೊಂಡು ಅವು ಮಾತಾಡ್ಬೇಕಾಗಿತ್ತು. ಆದ್ರೆ ಮುಂದಾದ್ರೆ ಇನ್ನೂ ಟೈಮ್ ನಾ ಮಿಂಚಿಲ್ಲ. ಯಾವುದೇ ಯಾವುದೇ ರೀತಿಯಾದ ಮುಂದಿನ ಅವಕಾಶ ಐತಿ. ಅದಕ್ಕೆ ಭಾರತ ದೇಶಕ್ಕೆ ಎಲ್ಲರೂ ಕ್ಷಮೆ ಕೇಳಬೇಕು ಹಾಗೂ ಕಾನೂನು ಮಂತ್ರಿಗೆ ರಾಜೀನಾಮೆ ಕೊಡಬೇಕಂತ ಆಗ್ರಹಿಸಿ ನಾನು ಎರಡು ಮೂರು. ಜೈ ಭೀಮ್, ಜೈ ಭಾರತ್.